ಎಷ್ಟೊತ್ತಿಂದ ಗೇಮ್ ಆಡ್ತಿದೀಯೋ? ನಾಳೆನೆ ಕಣೋ ನಮ್ ಎಕ್ಸಾಮು. ಬುಕ್ ತಗೊಬಂದು ಓದ್ಕೊಳ್ಳೋ ತಮಣಿ, ಇಲ್ಲ ಅಂದ್ರೆ ಈ ಸಲ ನೀನ್ ಫೇಲ್ ಆಗದ್ ಫಿಕ್ಸ್ ಬಿಡು.
ಏ ಅಕ್ಕಯ್ಯ, ಅದ್ಯಾಕೆ ಅಕ್ಕಯ್ಯ ಶನಿ ಬಾಯಿ ನುಡಿತೀಯಾ? ನಾನಂತೂ ಫೇಲ್ ಆಗಲ್ಲಪ್ಪ, ನಾನ್ ಪಾಸ್ ಆಗೋದಂತೂ ಗ್ಯಾರಂಟಿ. ನೋಡ್ತೀರ ಅಕ್ಕಯ್ಯ, ನನ್ ಪಕ್ಕ ಕೂತ್ಕೊಳ್ಳೋ ತನುಜ ಬೆಳಗ್ಗಿಂದ ಕುತ್ಕೊಂಡು ಓದ್ಕಂತಿದ್ದಾಳೆ, ಮತ್ತೆ ಫೇಲ್ ಆಗ್ಬಿಡ್ತೀನಾ? ಅವಳು ನನಗೆಲ್ಲ ಪ್ರಶ್ನೆ ಪೇಪರ್ ತೋರಿಸ್ತಾಳೆ ಗೊತ್ತಾ?
<laughs> ನಿಮ್ ಕ್ಲಾಸ್ ತನುಜನ, ಅವಳೇ ಹೋದ ವರ್ಷ ಎರಡ್ ಪೇಪರಲ್ಲಿ ಫೇಲು. ಅವಳು ತೋರಿಸ್ತಾಳೆ ಅಂತ ಕೂತಿದೀಯಲ್ಲ ನೀನು, ನಿನಗ್ ಚಂಬೆ ಗತಿ ಬಿಡೋ ತಮಣಿ. ನೋಡ್ ನೋಡು, ನಾನು ಎಲ್ಲ ಓದ್ ಮುಗಿಸ್ದೆ. ಹೋಗೋ ತಮಣಿ, ಫೋನ್ ಎತ್ತಿಟ್ಟು ಬುಕ್ ತಗೊಂಡು ಓದ್ಕೊಳ್ಳೋ. ತಮಣಿ ಪುಟಿ, ಎಕ್ಸಾಮಿಗೆ ಓದ್ಕೊಂಡ್ ಆಯ್ತೇನ್ರೋ ಮಕ್ಳ? ಅಮ್ಮ, ನಾನಂತೂ ಓದ್ಕೊಂಡ್ ಆಯ್ತು ಕಣೆ ಅಮ್ಮ. ಆದ್ರೆ ತಮಣಿ ನೋಡು, ಫೋನ್ ಇಟ್ಕೊಂಡು ಗೇಮ್ ಆಡ್ತಿದ್ದಾನೆ ಬೆಳಗ್ಗಿಂದ. ಅವನೊಂದ್ ಚೂರು ಓದ್ಕೊಂಡಿಲ್ಲ.